ಇತ್ತು ಅವ್ರು. ಅದು ಹೇಳೋ ವರ್ಡ್ ಒಂದ್ ಸ್ವಲ್ಪ ಬದಲಾಗ್ಬಿಟ್ಟಿದೆ, ನಮ್ಮ ಅಧಿಕಾರಿಗಳಿಗೆ ಗೊತ್ತಿದೆ, ಬಟ್ ಹೇಳಕ್ ಅವ್ರಿಗೆ ಸರಿಯಾಗಿ ಹೇಳಕ್ಕಾಗ್ಲಿಲ್ಲ. ಹತ್ತು ಗಂಟೆ ಮುಂದೆ ಮೈಕ್ ಇಲ್ಲ, ಮೈಕ್ ವ್ಯವಸ್ಥೆ ಏನ್ ನಾವು ಮಾಡಿದೀವಲ್ಲ, ಈ ಮೈಕ್ ಅನ್ನ ಹತ್ತು ಗಂಟೆ ಮುಂದೆ ಬಂದ್ ಮಾಡುದು. ಡಿಜೆ ಯಾವಾಗಿಲ್ಲ, ಡಿಜೆ ಟ್ವೆಂಟಿ ಫೋರ್ ಅವರ್ಸು ಇಲ್ಲ, ಡಿಜೆ ಇಪ್ಪತ್ನಾಲ್ಕು ಗಂಟೆಗಳು ಯಾವಾಗ್ಲೂ ಇಲ್ಲ, ಹತ್ತು ಗಂಟೆ ಒಳಗೂ ಇಲ್ಲ, ಹತ್ತು ಗಂಟೆ ಮೇಲೂ ಇಲ್ಲ. ಒಂದ್ ಸ್ವಲ್ಪ ಲಿಮಿಟ್ನಾಗ ಇರ್ಲಿ ಅಂತಂದ್ರೆ ಲಿಮಿಟ್ನಾಗ ಮೈಕ್ ಇರ್ಲಿ ಅಂತ ಹೇಳ್ಬೇಕಿತ್ತು ಅವ್ರು. ಒಂದ್ ವರ್ಡ್ ಮಿಸ್ ಮಾಡಿದ್ರೆ ಲಿಮಿಟ್ನಾಗ ಡಿಜೆ ಇರ್ಲಿ ಅಂತ ಹೇಳಿಲ್ಲ ಅವರು. ಪಿ ಎಸ್ ಐ ಅವರು ಬಹಳ ಟೈಟ್ ಆಫೀಸರ್ ಇದಾರು, ಖಡಕ್ ಆಗಿ ನಾವು ಯಾರನ್ನೂ ಬಿಡುವುದಿಲ್ಲ ಅಂತ ಹೇಳಿದಾರು. ನೀವು ಕೂಡ ಅದನ್ನು ಒಪ್ಕೊಂಡಿದ್ರಿ, ನಮಗೆ ಭರವಸೆ ಇದೆ ಅವರು ಟೈಟ್ ಆಗಿ ಫುಲ್ ಎಲ್ಲಾನು ಝೀರೋ ಮಾಡ್ತಾರೆ ಅನ್ನೋದು ನಮ್ಮ ಭರವಸೆ ನಮಗಿದೆ. ಇದನ್ನೇ ಅವರು ಉಳಿಸ್ಕೊಂಡು ಹೋಗ್ತಾರೆ, ಇದೇ ಪಬ್ಲಿಕ್ ಒಪಿನಿಯನ್ ಅನ್ನ. ಲಿಮಿಟ್ಸ್ ಒಳಗೆ ಇರ್ಲಿ ಅಂತಂದ್ರೆ ಏನ್ ಲಿಮಿಟ್ಸ್ ಐತಿ ಗೊತ್ತಾಗ್ಬೇಕಲ್ಲ. ಇದು ಒಂದು ಬಾಟಲ್ ಇದೆ ಅಂದ್ರೆ ಇದ್ರದ್ದು two fifty M L limit ಇದ್ರದ್ದು, ಎರಡ್ ನೂರ ಐವತ್ತು ಎಂ ಎಲ್ ಅಷ್ಟೇ ಇದರಲ್ಲಿ ನೀರ್ ಹಾಕ್ಬೋದು. ಮ್ಯಾಗಿಂದ ಮ್ಯಾಗ ಐದು ಎಂ ಎಲ್ ಹಾಕಕ್ ಬರುದಿಲ್ಲ. ಹಂಗೆ ಒಂದು ಮನುಷ್ಯನ ಕಿವಿ ಪರದೆ ಹರಿಬಾರದು ಅಂತಂದ್ರೆ ಒಂದ್ ಲಿಮಿಟ್ ಇರ್ತೈತಿ. ಅದಕ್ಕೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಐವತ್ತೈದು ಡೆಸಿಬಲ್ ಅಂತ ಲಿಮಿಟ್ ಫಿಕ್ಸ್ ಮಾಡಿದ್ದಾರೆ. ಆಮೇಲೆ ನಾಯ್ಸ್ ಫ್ರೀ ಏರಿಯಾಗಳಲ್ಲಿ ನಲವತ್ತೈದು ಡೆಸಿಬಲ್ ಅಂತ ಫಿಕ್ಸ್ ಮಾಡಿದ್ದಾರೆ. ಅದಕ್ಕಿಂತ ಜಾಸ್ತಿ ಆಗುದಿಲ್ಲ. So fifty five decibels is a limit. ಹೆಂಗೆ ನೀವು ಮೆಜರ್ ಮಾಡ್ತೀರಿ ಅಂತಂದ್ರೆ, ನಿಮ್ಮ ಹತ್ರ ಒಂದು ಐಫೋನ್ ವಾಚ್ ಇದು ಇರ್ತೈತಿ, I watch ಇರ್ತೈತಿ, ಅದರಲ್ಲೂ ಕೂಡ ನಾಯ್ಸ್ ಚೆಕ್ ಮಾಡ್ಬೋದು. ಒಂದ್ ಸಣ್ಣ ಮಷಿನ್ಸ್ ಬಂದಾವೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆ, ಅಲ್ಲಿ ಚೆಕ್ ಮಾಡ್ಬೋದು. ಒಂದ್ ರೀಲ್ಸ್ ಬಂದಿತ್ತು ನಿನ್ನೆ ಬೆಳಗಾವಿಯಲ್ಲಿ, ಅಲ್ಲಿ ಡಿಜೆ ಹಾಕಿ ಇಲ್ಲಿ ಪೊಲೀಸರು ನಿಂತು ಬಿಟ್ಟು ಚೆಕ್ ಮಾಡ್ತಾ ಇದ್ರು. ಯಾರು ನೋಡಿದ್ರಿ? ಈಗ ಬರ್ಮನಿ ಸಾಹೇಬ್ರು ಮೊನ್ನೆ ಬಂದಾಗ ತಕ್ಷಣ ಈಗ ಒಂದು ರೀಲ್ಸ್ ಬಂದಿದೆ, ನೀವೇ ಹಾಕ್ರಿ ಡಿಜೆ ಚೆಕಿಂಗ್ ಇನ್ ಬೆಲ್ಗಮ್ ಅಂತ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಹೊಡೆದ್ಬಿಟ್ರೆ ಬಂದ್ಬಿಡ್ತದೆ. ನೀವು ಅಲ್ಲಿ ಎಲ್ಲಾದ್ರೂ ಒಂದು ಏನಾದ್ರು ಡಿಜೆ ಗೀಜೆ ಹಾಕಿದ್ರಿ, ನಮ್ ಪೊಲೀಸರು ಬಂದು ಹಿಂಗ್ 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 ವಾಚ್ ಮಾಡಕತ್ರು, ಕೈಯಾಗ ಏನಾರ ಒಂದ್ ಮಷಿನ್ ಹಿಂಗ್ ಹಿಂಗ್ ಮಾಡಕತ್ರು ಅಂದ್ರೆ ತಿಳ್ಕೊಂಡ್ಬಿಡ್ರಿ, ನಿಮ್ ಡಿಜೆದ ಡೆಸಿಬಲ್ ಚೆಕ್ ಮಾಡ್ತಾ ಇದಾರೆ. ಅದು ಇಬ್ರು ಪಂಚರ್ ಇರ್ತಾರ ಅವ್ರ ಬಾಜುಕ ಮುಫ್ತಿ ಒಳಗ, ಅವ್ರ ಪೊಲೀಸ್ ಡ್ರೆಸ್.
ಇದು ಸರ್ಕಾರ ರೂಪಿಸಿದ ನಿಯಮ. ಸನ್ಮಾನ್ಯ ಆ, ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಕೂಡ ಸಾಕಷ್ಟು ಇದ್ದಾವೆ. ನೀವು ಲಾಸ್ಟ್ ಇಯರ್ ಒಂದು ಕೇಳಿರ್ಬೋದು, ಕೊಪ್ಪಳ ಜಿಲ್ಲಾದ ಗಂಗಾವತಿಯಲ್ಲಿ ಒಂದು ಡಿ ಜೆ ಸೌಂಡ್ಗೆ ಒಂದು ಸಣ್ಣ ಮಗು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂತಂತ ಹೇಳಿ ಬಂದಿತ್ತು. ಎಲ್ಲ ಪೇಪರಲ್ಲಿ ಸಾಕಷ್ಟು ಸುದ್ದಿ ಆಗಿತ್ತು. ಆ ತರ ಈ ನಾವು ಆಲ್ರೆಡಿ ನಮ್ಮ ಪಿ ಎಸ್ ಅವ್ರು ಹೇಳ್ದಂಗ ರಸ್ತೆ ಬಿಟ್ಟು ಗಣೇಶಗಳನ್ನ ಕೂಡಿಸ್ಕೊಂಡ್ರೆ ಸ್ವಲ್ಪ ಹೋಗೋರಿಗೆ ಬರೋರಿಗೆ ದಾರಿಯಲ್ಲಿ ಅನುಕೂಲ ಆಗತ್ತ. ಈಗ ನಿಮ್ಗ ನೀವು ಅಲ್ಲಿ ಒಂದ್ ಕಡೆ ಗಣೇಶ್ ಕೂಡುತ್ತಿರ್ತೀರಿ, ಹೋಗ್ತೀರಿ, ಮತ್ತೇನೋ ಬೇರೆ ಕೆಲಸ ಮಾಡ್ತೀರಿ. ಆದ್ರೆ ಆ ಗಣೇಶ ಕೂಡಿಸದಲ್ಲಿ ಆಜುಬಾಜು ಇದ್ದವ್ರಿಗೆ ಬಹಳ ಸಮಸ್ಯೆ ಆಗತ್ತೆ. ಈ ಎಸ್ಪೆಷಲಿ ಸ್ಟೂಡೆಂಟ್ಸ್ ಗಳಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗತ್ತೆ. ಓದಕ ಮಾಡಕ ಏನೂ ಆಗ್ತಿರಲ್ಲ. ಎಲ್ಲರೂ ಹಾಗೆ ಇರಂಗಿಲ್ಲ. ಕೆಲವೊಬ್ರು ಮನೆಯಲ್ಲಿ ಪೇಷಂಟ್ಗಳಿರ್ತಾರ, ಸಣ್ಣ ಸಣ್ಣ ಮಕ್ಳು ಇರ್ತಾವ. ಅವ್ರಿಗೆ ನೀವು ಜಾಸ್ತಿ ಜೋರಾಗಿ ಸ್ಪೀಕರ್ ಹಚ್ಚೋದು, ಡಿ ಜೆ ಹಚ್ಚೋದು ಮಾಡೋದ್ರಿಂದ ಸಮಸ್ಯೆಗಳಾಗ್ತಾವ.
ಈಗ ಮೊದಲೇನಿತ್ತು, ಐದ್ ದಿನಕ್ಕೆಲ್ಲ ಗಣಪತಿ ಮುಗಿದ್ ಬಿಡ್ತಿದ್ವು. ಈಗ ಇವ್ರು ಐದ್ ದಿನ ಮಾಡ್ಯಾರ, ನಾವು ಏಳು ದಿನ ಮಾಡೋಣ, ನಾವು ಏಳು ದಿನ ಮಾಡ್ಯಾರ, ಅವ್ರು ಒಂಬತ್ತು ದಿನ ಮಾಡೋಣ ಅಂತ ಹೇಳಿ ಹಂಗ.
ಕೆಬ್ಬಿನ ಪೈಪ್ ಪೆಂಡಲ್ ಹಾಕಿರ್ತೀರಿ, ಅಲ್ಲಿ ವೈರ್ ಫಾಲ್ಟ್ ಆಗಿ ಎಷ್ಟೋ ಜೀವಗಳಿಗೆ ಹಾನಿಯಾದಂತ ಉದಾಹರಣೆಗಳು ನಮ್ಮ ಕಣ್ ಮುಂದೆಗಳಿದಾವ. ಸೊ ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡೋ ಸಂಬಂಧಪಟ್ಟಂಗೆ ನೀವು ಸಂಬಂಧಪಟ್ಟ ಇಲಾಖೆ ಕೆ ಬಿ ಇರ್ತದ, ಕೆ ಬಿ ಕಡೆಯಿಂದ ಒಂದು ಸರ್ಟಿಫಿಕೇಟ್ ತಗೊಂಡು ಯಾವ ರೀತಿ ಕರೆಂಟ್ ಅನ್ನು ಹಾಕೋಬೇಕು, ಯಾವ ರೀತಿ ನೀವು ಇನ್ಸ್ಟಾಲೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ನೀವು ಅದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಏನ್ ಮಾಡ್ತೀರಿ, ಈ ಓಣಿಗಳಲ್ಲಿ ನಟ್ ನಡುವ ರೋಡ್ ಮೇಲೆ ಹಾಕಿಬಿಡೋದು. ನಮ್ ಯಾರು ಕೇಳ್ತಾರ ಅನ್ನೋ ಲೆಕ್ಕಕ್ಕೆ, ನಿಮ್ನ ಯಾರು ಕೇಳ್ತಾರಂದ್ರೆ ಅದನ್ನ ಅದ್ ಲೆಕ್ಕ ಬೇರೆ. ನಾವ್ ಕೇಳಾಕತ್ತಿದ್ರೆ ನೀವು ಗಣಪತಿನ ಕೊಡ್ಸಕ್ ಹೋಗುದಿಲ್ಲ, ಹಂಗಾಗ್ತೈತಿ. ಅದಕ್ಕ ಹಬ್ಬ ಮಾಡ್ಬೇಕು, ಪ್ರೀತಿಯಿಂದ ಹಬ್ಬ ಮಾಡ್ಬೇಕು. ಹಬ್ಬದ ವಿಚಾರ ಹೆಂಗಿರ್ಬೇಕಂದ್ರೆ ನಿಮ್ಮ ಹಬ್ಬ ಮತ್ತೊಬ್ಬರಿಗೆ, ಸಾರ್ವಜನಿಕರಿಗೆ, ನಿಮ್ಮ ಪಕ್ಕದವ್ರಿಗೆ ತೊಂದರೆ ಆಗದಂಗೆ ನಿಮ್ಮ ಹಬ್ಬದ ಆಚರಣೆ ಇರ್ಬೇಕು. ನಿಮ್ಮ ರಸ್ತೆ ಹಾಕೋ ಬದಲು ಪಕ್ಕಕ್ಕೆ ಸ್ವಲ್ಪ ಸರಿಸಿ ಜಾಗ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಹಾಕೊಂಡು ಹೋಗೋ ಬರೋ ವಾಹನಗಳಿಗೆ ಹೋಗುವ ಅವಕಾಶ ಮಾಡಿಕೊಡುವಂಗ ನಿಮ್ಮ ಪಂಡಾಲದ ವ್ಯವಸ್ಥೆ ಇರಬೇಕು. ನಿಮ್ಮ ಗಣಪತಿಯ ಪ್ರತಿಷ್ಠಾಪನೆ ಜಾಗ ಇರಬೇಕು. ಒಂದು ಪ್ರತಿಷ್ಠಾಪನೆ ಮಾಡುವ ವಿಚಾರ ಸಂಬಂಧಪಟ್ಟಂಗೆ ನೀಟಾಗಿ ಹಾದಿಯಲ್ಲಿ ಯಾವುದೇ ಕಾರಣಕ್ಕೂ ರಸ್ತೆ ಮಧ್ಯದಲ್ಲಿ ಹಾಕುವಂತಿಲ್ಲ. ಆಮೇಲೆ ಕೆ ಬಿ ಕಡೆಯಿಂದ ಸರ್ಟಿಫಿಕೇಟ್ ತಗೋಬೇಕು. ಆಮೇಲೆ ಪ್ರತಿಯೊಂದು ಸಂಘಟನೆಯವರು ನಿಮ್ಮದೇ ಆದಂತ ಒಂದು ಹುಡುಗರ ಟೀಮ್ ಮಾಡಿರ್ತೀವಿ, ಸ್ವಯಂ ಸೇವಕರಂತೇಳಿ ಈ ಒಂದು ಸಂಘಟನೆ ಇರ್ತದೆ. ಇಪ್ಪತ್ನಾಲ್ಕು ಗಂಟೆ ಒಬ್ರಗಣ ಒಬ್ರನ ಒಬ್ರಗಣ ಆ ಒಂದು ಗಣಪತಿಯನ್ನ ಕಾಯುವ ಒಂದು ಗಣಪತಿಗೆ ಸೇವೆ ಮಾಡುವ ಸ್ಥಳದಲ್ಲಿ ಇದ್ಕೊಂಡು ನೀವು ಏನೂ ಆಗದಿರುತ್ತೆ, ಮೂರ್ತಿಗೆ ಏನೋ ಆಗಿರುತ್ತೆ, ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ನೀವು ಅದನ್ನ ಮುಂಜಾಗ್ರತಾ ಕ್ರಮವನ್ನು ವಹಿಸ್ಕೊಳ್ಬೇಕಾಗ್ತದೆ. ಗಣಪತಿ ಕೂಡಿಸೋದು, ನಂದು ಅಲ್ಲಿ ಕೆಲಸ ಐತಿ ಇಲ್ಲಿ ಕೆಲಸ ಐತಿ ಹೋಗೋದು, ಅದೇನೋ ಕೆಟ್ಟ ವಿಚಾರಕ್ಕೆ ಗಾಳಿಗೆ ಏನಾರು ಹೆಚ್ಚು ಕಡಿಮೆ ಆಗೋದು, ಅದನ್ನ ನೀವು ಬೇರೆ ರೂಪಕ್ಕೆ ತರೋದು, ಬೇರೆ ಹಂಗಾತು ಅವ್ರು ಮಾಡೋದು ಇವ್ರು ಮಾಡೋದು ಅನ್ನೋ ವಿಚಾರ ಬೇಡ ಬೇಡ. ಕಡ್ಡಾಯವಾಗಿ ಒಂದು ಸಿ ಸಿ ಕ್ಯಾಮ್ರಾ ಇರಬೇಕು. ಕಡ್ಡಾಯವಾಗಿ ಇಪ್ಪತ್ನಾಲ್ಕು ಗಂಟೆ ರೊಟೇಷನ್ ವೈಸ್ ನಿಮ್ಮ ಸ್ವಯಂ ಸೇವಕರು ಆ ಗಣಪತಿ ಕೂಡಿಸಿರುವ ಸ್ಥಳದಲ್ಲಿ ನಿಮ್ಮ ಸ್ವಯಂ ಸೇವಕರು ಇರ್ಲೇಬೇಕು. ನಮ್ಮ ಪೊಲೀಸ್ನವ್ರು ಯಾವಾಗ ಬರ್ತಾರಲ್ಲ ಅವಾಗ ನೀವು ಅಲ್ಲಿ ನಿಮ್ಮವ್ರು ಒಬ್ರು ಇರ್ಲೇಬೇಕು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.